ಎರಡ್ ಸಾವಿರದ ಆರರಲ್ಲಿ ನಮಗೊಂದು ಆಸೆ ಇತ್ತು, ಈ ಭಾಗದ ರೈತರಿಗೆ ಏನಾದ್ರೂ ಮಾಡಬೇಕು ಮತ್ತು ಈ ಯುವಕರಿಗೆ ಉದ್ಯೋಗ ಏನಾದ್ರೂ ಕೊಡ್ಬೇಕಂತ ಹೇಳಿ ಒಂದು ಬೀರಪ್ಪನ ಮಡ್ಡಿ ಒಳಗೆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡ್ಬೇಕಂತ ಹೇಳಿ ನಾವು ಒಂದು ಚಿಂತನೆ ಇಟ್ಕೋತೀವಿ. ಆ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡುವಂತ ಪ್ರಕ್ರಿಯೆ ಒಳಗೆ ನಾವು ಜಮೀನ್ ತಗೋತೀವಿ. ಅಲಕ್ನೂರ ಸೋದರ ಬಹಳಷ್ಟು ಜನ ಅದರಲ್ಲಿ, ಅವರೆಲ್ಲ ಸಹಕಾರ ಮಾಡ್ತಾರೆ. ಅದಕ್ಕೆ ಲೈಸೆನ್ಸ್ ತಗೊಂಡಿವಿ. ಇನ್ನೇನ ಸ್ಟಾರ್ಟ್ ಮಾಡುವಂತ ಸಂದರ್ಭದಲ್ಲಿ ಕೆಲವೊಂದು ಕಾರಣಾಂತರಗಳಿಂದ ಏನೋ ಸಮಸ್ಯೆ ಆಯ್ತು, ಮಾರಿಬಿಟ್ಟಿವಿ. ಆದ್ರೆ ಒಂದು ಕಂಡೀಷನ್ ಮ್ಯಾಗ ಏನ್ ಮಾರ್ದಿ ಮಾರಿದೀವಪ್ಪ ಅಂತಂದ್ರೆ, ಈ ಬೀರೇಶ್ವರ್ ಶುಗರ್ ಶುಗರ್ ಅಂತ ಏನ್ ಹೆಸರಿಟ್ಟಿವಲ್ಲ, ಅದು ಯಾವತ್ತಿಗೂ ಚೇಂಜ್ ಆಗಬಾರ್ದು ಅಂತ ಹೇಳಿ ಇವತ್ತಿಗೂ ಆ ಬೀರೇಶ್ವರ್ ಶುಗರ್ ಫ್ಯಾಕ್ಟ್ರಿ ಅಂತೇಳಿ ಹೆಸರೈತಿ. ಇವತ್ತ ನಾನು ಎಂ ಎಲ್ ಎ ಆದ್ನೆ. ಎಂ ಎಲ್ ಎ ಆದ ನಂತರ ಈ ಭಾಗದ ತಮಗೆಲ್ಲ ಗೊತ್ತಿರುವಂತದ್ದು, ಯಾಕಂದ್ರೆ ತೇಲೆಂಡ್ ಬರ್ತೈತಿ, ನಮಗ್ ನೀರ್ ಬರಂಗಿಲ್ಲ. ನಾವ ಹಾರೂಗೇರಿ ಕ್ರಾಸ್ ನಮ್ ತೋಟ ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಿ, ನಮ್ಮ ಕೆನಾಲ್ ನೀರ ಮುಂಗಾರಿ ಬರಂಗಿಲ್ಲ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಒಂದು ಯಾತ ನೀರಾವರಿ ಮಾಡಬೇಕು. ಅದಕ್ಕೆ ಸಂಬಂಧಪಟ್ಟಂಗ ಮಂತ್ರಿ ಸಾಹೇಬ್ರ ಕಡೆ ಹೋದೆ, ನಮ್ಗ ಇದು ಬೇಕಾಗೈತ್ರಿ ಸಾಹೇಬ್ರ, ನಮಗ ಯಾಕಂದ್ರೆ ಅನಿವಾರ್ಯ ಐತಿ ನಮಗ ಅಂತ ಹೇಳಿ ಕೇಳ್ಕೊಂಡಾಗ ಆಯ್ತು ಕೊಡ್ತೀನಿ ಅಂತ ಹೇಳಿದ್ರು. ಅದಕ್ಕೇನ್ ಹೆಸರು ಇಡಬೇಕಪ್ಪ ಅಂತ ಹೇಳಿ ಚಿಂತನೆ ಮಾಡ್ಬೇಕಾದ್ರೆ ಅದಕ್ಕೆ ಕರಿಸಿದ್ದೇಶ್ವರಿ ಆತ ನೀರಾವರಿ ಅಂತ ಹೆಸರು ಇಡ್ಬೇಕಂತ ಹೇಳಿ ಮಾಡಿ. ಇವತ್ತು ಇನ್ನೊಂದು ಏನಪ್ಪಾ ಅಂತಂದ್ರ, ಇವತ್ತ ಎಂ ಎಲ್ ಎ ಎಲ್ಲಿ ಸಿಗ್ತಾನಪ್ಪ ಅಂತ ಹೇಳಿ ಕೇಳ್ತಾರೆ ಎಲ್ಲರೂ. ಎಲ್ಲಿ ಸಿಗ್ತಾನ ಅಂತ ಕೇಳ್ಕೊಳ್ಳಿ ಏನ್ ಹೇಳ್ತಾರೋ, ಬೀರಪ್ಪನ ಮಡ್ಯಾಗ ಸಿಗ್ತಾರ ಅಂತ ಹೇಳ್ತಾರೆ. ಈ ಒಂದಕ್ಕೊಂದಕ್ಕೆ ಸಂಬಂಧ ನೋಡ್ರಿ ಹೆಂಗ ನಾವು ನಮಗ ನಿಮ್ಗ. ಇವತ್ತ ಒಂದು ಸಣ್ಣದ ಹೇಳ್ತೀನಿ, ಒಂದ್ ಎರಡು ನಿಮಿಷದಾಗ ಹೇಳ್ತೀನಿ, ಬಹಳ ಸತ್ಯ. ಯಾಕಂದ್ರೆ ನನ್ನ ಕಣ್ಣು ಮುಂದೆ ನನ್ನ ತಾಯಿ ನಿನ್ನೆ ಒಂದ ಅಮರೇಶ್ವರ ಮಹಾರಾಜರ ಮುಂದೆನ ಹೇಳಿದೆ ನಾನು, ಯಲ್ಪಾರಟ್ಟಿ ಒಂದು ಗ್ರಾಮದಾಗ ಮೂವತ್ ಮೂವತ್ತೈದು ವರ್ಷದಿಂದ ನಾ ಹುಟ್ಟಿ ಬೆಳೆದಿದ್ದಿಲ್ಲೇ, ಕಲ್ತಿದ್ದಿಲ್ಲೇ, ಓದಿದ್ದಿಲ್ಲೇ, ನಾನಿಲ್ಲೇ ಅರಣ್ಯ ಸಿದ್ದೇಶ್ವರಕ್ಕೆ ನಾನು ಪ್ರತಿ ಪ್ರತಿ ವರ್ಷ ಹೋಗ್ತೇನೆ. ಆದ್ರ ನನ್ನ ತಾಯಿ ಎಲ್ಲಿ ಹೋಗ್ತಾಳಪ್ಪ ಅಂದ್ರೆ ಪ್ರತಿ ವರ್ಷ ಹೋಗ್ತಾಳ, ಒಂದು ವಸ್ತಿ ಮಾಡ್ತಾಳ, ಮಲ್ಕರ್ಸಿದ್ ಹೋಗ್ತಾಳ, ಚಿಕ್ಕೋಡಿ ಮಲ್ಕರ್ಸಿದ್ರೆ ಕೆರೂರ್ಕೆ. ಆಕೆ ಅಲ್ಲಿ ಹೋಗಿ ಅಲ್ಲಿ ಒಂದು ದೇಣಿಗೆ ಕೊಡುವಂತದ್ದು ಒಂದ್ ಇರ್ತೈತಿ. ದೇಣಿಗೆ ಕೊಟ್ಟ ನನ್ನ ಹೆಸರು ಅನೌನ್ಸ್ ಮಾಡಿ ಬರ್ತಿದ್ದಾಳೆ. ಪ್ರತಿ ವರ್ಷನೂ ಹೋಗ್ತಾಳೆ, ಈಗೂ ಹೋಗ್ತಾಳು, ಮೂವತ್ತೈದು ವರ್ಷದಿಂದನೂ ಹೋಗ್ತಾಳೆ, ಎಂದೂ ತಪ್ಪಿಸಿಲ್ಲ ಆಕೆ. ಅಲ್ಲಿ ಹೋಗ್ತಾಳು. ನನಗೆ ಗೊತ್ತಿದ್ದ ಬಗ್ಗೆ ನನ್ನ ಕೈ ಹಿಡಿದು ಯಾವಾಗ ಒಂದು ಕರ್ಕೊಂಡು ಹೋದಾಗ ಒಂದು ಇಪ್ಪತ್ತು ರೂಪಾಯಿ ಕೊಟ್ಟಿಸೋದಕ್ಕೆ ಆಕೆ ಆ ನನ್ನ ಹೆಸರು ಕೂಗಿಸುವಂತ ಕೆಲಸ ಆಕೆ ಮಾಡ್ತಿದ್ರು. ಆ ಒಂದಾಕಿ ಮೂವತ್ತು ಮೂವತ್ತೈದು ವರ್ಷ ಏನ ದುಡ್ಕೊಂಡಿದ್ದಳ ಯಾರ ನಮ್ಮ ತಾಯಿ ಯಾರಿಗೆ ಅಂತಂದ್ರ ಅರಣ್ಯ ಸಿದ್ಧ ಮತ್ತು ಮಲ್ಕಾರಿ ಸಿದ್ಧಗ. ಇವತ್ತು ನೀವೆಲ್ಲ ಸಮುದಾಯದವರು ನನ್ನ ಎಲ್ಲಿ ನಿಲ್ಸಿದ್ರಪ್ಪ ಅಂದ್ರೆ ಇಲ್ಲಿ ಕುಣಿಸಿದಿರಿ. ಇವ ಹೆಂಗಪ್ಪ ಅಂದ್ರ ಬೀರಪ್ಪನ ಮಡ್ಡಿ, ಕರಿಸಿದ್ದೇಶ್ವರ ಆತ್ ನೀರಾವರಿ, ಅಳಗವಾಡಿ ಬೀರೇಶ್ವರ ಶುಗರ್ ಫ್ಯಾಕ್ಟ್ರಿ, ಮಲಕರ್ ಸಿದ್ಧ, ಆರ್ಯನ್ ಸಿದ್ಧ.
ಹಿಂಗೆಲ್ಲ ಒಟ್ಟಿಗೆ ಕೂಡಿದೀವಿ. ಇವತ್ತು ನಾನು ಒಂದ್ ಏಳೆಂಟು ಕಾರ್ಯಕ್ರಮ ಇದ್ರು ಕೂಡ ನಾನು ಮೊದಲೇ ಹೇಳಿದ್ದೆ, ನಾನು ಮದುವೆ ಬಹಳ ಅದಾವ ಹೋಗ್ಬೇಕಂತಂದ್ರೆ ಏ ಇಲ್ಲಿ ನೀವು ಇರಾಕಬೇಕಂತ ಹೇಳಿದ್ರು. ಅದಕ್ಕ ಅದಾನಿ ಸರ್, ಜಂಬಗಿ ಸರ್, ಇವತ್ತು ತಾವ ಏನ್ ಮಾಡಿದಿರಿ? ಯಾಕಂದ್ರೆ ನಿಮ್ಮ ಸರ್ ಒಂದ್ ಸ್ವಲ್ಪ ಅಪ್ಪರಿಗೆ ಒಂದ್ ಸ್ವಲ್ಪ ಟೈಮ್ ಇಲ್ಲ, ಅವ್ರು ಹೋಗ್ಬೇಕು. ಇವತ್ತು ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೊನ್ನೆ ಕೂಡಿದಾಗ ಯಾರು ನಮ್ಮ ಸರ್ ಮಾತಾಡಿದ್ರು ಒಬ್ರು, ಇವತ್ತು ಡಾಕ್ಟರ್ ಬಾಬಾ ಸಾಹೇಬ್ರ ಜಯಂತಿ ಬತ್ತು ಅಂತಂದ್ರೆ ನಾವು ಎಸ್ ಸಿ ಮಂದೆಲ್ಲ ಆ ಒಂದು ಕಾರ್ಯಕ್ರಮನ ಮಾಡ್ತೀವಿ. ಇವತ್ತು ಸಂಗೊಳ್ಳಿ ರಾಯಣ್ಣ ಬತ್ತು ಅಂತಂದ್ರೆ ನಾವು ಕುರುಬರೆಲ್ಲ ಕೂಡ ಮಾಡ್ತೀವಿ. ಇವತ್ತ ಬಸವಂದು ಆಗಿರ್ಬೋದು, ಇವತ್ತು ಮಾತ್ರ ಆಗಿರ್ಬೇಕು. ಆದ್ರೆ ಮೊನ್ನೆ ಮೊನ್ನೆ ಇವರೆಲ್ಲರೂ ಹಿರಿಯರು, ನಮ್ಮ ಗ್ರಾಮದ ಹಿರಿಯರು ವಿಚಾರ ಮಾಡಿ ಏನು ಕೂಡಿ ಇವರೆಲ್ಲ ಸಮುದಾಯದವರು ಕೂಡಿ ಒಂದು ಪೂರ್ವಭಾವಿ ಸಭೆ ಮಾಡಿದೀವಿ. ಆ ಸಭೆಗೆ ಯಾವ ಒಂದು ಜಾಮಿ ಜಾತಿಗೆ ಸೀಮಿತವಾಗಿ ಕರ್ತಕ್ಕಂಥದ್ದು ಅಲ್ಲ, ಪ್ರತಿಯೊಬ್ಬ ಸಮುದಾಯದವರನ್ನು ಆ ಒಂದು ಕಾರ್ಯಕ್ರಮಕ್ಕೆ ಕರಿಬೇಕು. ಅವರ ಆ ಏನ ಕಾರ್ಯಕ್ರಮಕ್ಕೆ ಮಾಡಬೇಕಾಗಿರ್ತೈತಲ್ಲ ಅದ್ರ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ಬೇಕಂತ ಹೇಳಿ ಅವತ್ತು ನಾವೆಲ್ಲರೂ ಕುಳಿತೀವಿ. ಎಲ್ಲ ನಮ್ಮ ಹಾರೂಗೇರಿ ಸಮಾಜದ ಎಲ್ಲ ಜೈನ್ ಇರ್ಬೋದು, ಎಸ್ ಸಿ ಇರ್ಬೋದು, ಕುರುಬ ಇರ್ಬೋದು, ಲಿಂಗಾಯತ್ ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಇವತ್ತ ಈ ಒಂದು ಕಾರ್ಯಕ್ರಮನ ಅದ್ದೂರಿಯಾಗಿ ನಾವು ಮಾಡಿದೀವಿ. ಸರ್, ಒಂದಂತರೂ ನಿಮಗೆ ಮಾತು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಸೂರ್ಯ ಚಂದ್ರ ಏನ್ ಇರುವವರೆಗೂ ಈ ಸಂಗೊಳ್ಳಿ ರಾಯಣ್ಣ ಮೂರ್ತಿ ಇರ್ತೈತಲ್ಲ, ಅಲ್ಲಿವರೆಗೂ ಜಂಬಗಿ ಹೆಸರು ಕೂಡ ಅದ್ರ ಜೊತೆ ಇರ್ತೈತಿ ಅನ್ಕೊಂಡು ನನ್ನ ಈ ಒಂದು ಮಾತು ಹೇಳಿ, ಯಾಕಂದ್ರೆ ನಾನು ಬಹಳಷ್ಟು ಮಾತಾಡಕ್ ಹೋಗಂಗಿಲ್ಲ. ದಯವಿಟ್ಟು ಬರುವಂತ ದಿನಮಾನದಾಗ ನಾವೆಲ್ಲರೂ ನಾವು ಜಾತಿ ಜಾತಿ ಅನ್ನೋಕ್ಕಿಂತನೂ ನಾವೆಲ್ಲರೂ ಒಂದು ಅಂದ್ಕೊಂಡ ಇವತ್ತು ನಾನು ನೋಡ್ರಿ, ನನಗೆ ಮೊನ್ನೆ ಹತ್ತು ಕೋಟಿ ರೂಪಾಯಿ ಬಂದಿತ್ತು. ಇವತ್ತು ರಾಹುಲ್ ಜಾರಕಿಹೊಳಿ ಬಹಳ ಶಿಕ್ಷಣದ ಬಗ್ಗೆ ಹೇಳಿದ್ರೆ, ಇಡೀ ಜಿಲ್ಲೆ ಒಳಗ ಹತ್ತು ಕೋಟಿ ಒಳಗ ಏಳುವರೆ ಕೋಟಿ ರೂಪಾಯಿ ಯಾರಾದ್ರೂ ಶಿಕ್ಷಣ ಕೊಟ್ಟಿದ್ದಂದ್ರೆ ನಾವು ಒಬ್ಬ ಕೊಟ್ಟಿದ್ದೀವಿ. ಇವತ್ತು ಹಾರೂಗೇರಿ ಹಾರೂಗೇರಿ ಒಂದು ಕೋಟಿ ರೂಪಾಯಿ ಒಂದು ಲೈಬ್ರರಿ ಮಾಡುವಂತ ಕೆಲಸ ನಾನು ಮುಂದಿನ ದಿನ ಮಾಡಿದಾಗ ಮಾಡತ್ತಾನಿ. ಅದಕ್ಕೆ ತಮ್ದ ಸಹಕಾರ ಇಲ್ಲ ಅಂತ ಕೇಳ್ಕೊಂಡೆ ನಾನು ಒಂದೆರಡು ಮಾತು ಮುಗಿಸ್ತೀನಿ. ನಮಸ್ಕಾರ.